ಕುಮಟಾ ಕಿರುಬೇಲೆ ಊರಿನ ಮೂಲ ನಿವಾಸಿಗಳ ಮೂಲಭೂತ ಹಕ್ಕನ್ನ ರಕ್ಷಣೆ ಮಾಡೋದರ ಮೂಲಕ ನ್ಯಾಯ ಒದಗಿಸಿದ ಧಾರವಾಡ ಹೈಕೋರ್ಟ್ ಪೀಠಕ್ಕೆ ಗ್ರಾಮಸ್ಥರು ಕೃತಜ್ಞತೆ ಸಲ್ಲಿಸಿದ್ದಾರೆ ಎಂದು ಮುಖಂಡ RH Naik ತಿಳಿಸಿದ್ದಾರೆ. ಕುಮಟಾ ರೈಲ್ವೆ ಹೋಟೆಲ್ನಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಈ ವಿಷಯ ಪ್ರಸ್ತಾಪಿಸಿದ ಅವರು, ತಾಲೂಕಿನ ಕಾಗಲ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕಿರುಬೇಲೆ ಊರಿಗೆ ಇತ್ತೀಚಿನ ವರ್ಷಗಳಲ್ಲಿ ಬಂದು ನೆಲೆಸಿರುವ ಕೆ ಸರ್ಜಿತ್ ಶೆಟ್ಟಿ ಕಡಿಯ, ಮಂಗಲ್ದಾಸ್ ಶೆಟ್ಟಿ, ಸುಪ್ತಾ ಮಂಗಲ್ದಾಸ್ ಶೆಟ್ಟಿ ಹಾಗೂ ರಶ್ಮಿ ಶೆಟ್ಟಿ ಎನ್ನುವವರು ಈ ಊರಿನ ಸಮುದ್ರ ತೀರಕ್ಕೆ ಹಾಗೂ ಕಿರುಬೇಲೆ ಜಟಕ ದೇವಸ್ಥಾನಕ್ಕೆ ಅನಾದಿ ಕಾಲದಿಂದ ಓಡಾಡಿಕೊಂಡಿದ್ದ ಸಾರ್ವಜನಿಕ ರಸ್ತೆಯನ್ನ ಮುಚ್ಚಿದ್ದರು. ರಸ್ತೆಗೆ ಅಕ್ರಮವಾಗಿ ಕಬ್ಬಿಣದ ಗೇಟನ್ನ ಕೂಡ್ರಿಸಿ ಸಾರ್ವಜನಿಕ ಪ್ರದೇಶಕ್ಕೆ ನಿರ್ಬಂಧ ಮಾಡಿದ್ದರು. ಆದ್ದರಿಂದ ಸಾರ್ವಜನಿಕ ರಸ್ತೆಗೆ ಅಕ್ರಮವಾಗಿ ಅಳವಡಿಸಿದ ಕಬ್ಬಿಣದ ಗೇಟನ್ನ ತೆರವುಗೊಳಿಸಿಕೊಡುವಂತೆಯೂ ಹಾಗೂ ಇನ್ನಿತರ ಹಲವಾರು ಸಮಸ್ಯೆಗಳನ್ನ ಪರಿಹರಿಸಿಕೊಡುವಂತೆಯೂ ಸಾರ್ವಜನಿಕರೆಲ್ಲರೂ ಸೇರಿ ಜಿಲ್ಲಾಧಿಕಾರಿಗಳು, ಸಹಾಯಕ ಆಯುಕ್ತರು ಕುಮಟಾ, ತಹಶೀಲ್ದಾರ್ ಕುಮಟಾ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳು, ಕುಮಟಾ ಅರಣ್ಯಾಧಿಕಾರಿಗಳು ಹಾಗೂ ಸ್ಥಳೀಯ ಕಾಗಲ್ ಗ್ರಾಮ ಪಂಚಾಯತ್ ಅಧಿಕಾರಿಗಳಿಗೆ ಹಲವಾರು ಬಾರಿ ಮನವಿ ಮಾಡಿಕೊಂಡಿದ್ದರು. ಆದರೆ ಯಾವೊಬ್ಬ ಅಧಿಕಾರಿಗಳು ಯಾವುದೇ ಮನವಿಗೆ ಸ್ಪಂದಿಸಿರಲಿಲ್ಲ. ಈ ಸಂದರ್ಭದಲ್ಲಿ ಗ್ರಾಮಸ್ಥರು ನ್ಯಾಯಾಂಗ ಹೋರಾಟಕ್ಕೆ ಮುಂದಾಗಿದ್ದರು. ಧಾರವಾಡ ಹೈಕೋರ್ಟ್ ವಕೀಲ ಲಿಂಗೇಶ್ ವಿ ಕಟ್ಟಿಮನೆ ಅವರ ಮೂಲಕ ಧಾರವಾಡದ ಉಚ್ಚ ನ್ಯಾಯಾಲಯದಲ್ಲಿ ರಿಟ್ ಪಿಟಿಷನ್ ಸಲ್ಲಿಸಿದ್ದರು. ನಂತರ ವಾದ ವಿವಾದದ ಪರಿಶೀಲನೆಯ ನಂತರದಲ್ಲಿ ಕಿರುಬೇಲೆ ಗ್ರಾಮಸ್ಥರು ನೀಡಿರುವ ಮನವಿಯಲ್ಲಿರುವ ಬೇಡಿಕೆಯಂತೆ ಆದೇಶ ಮಾಡಲು ಎದುರುದಾರರಿಗೆ ನ್ಯಾಯಾಲಯವು ಆದೇಶಿಸಿದೆ. ಈ ಆದೇಶದಂತೆ ಕಿರುಬೇಲೆ ಊರಿನ ಮೂಲ ನಿವಾಸಿಗಳು ಹಾಗೂ ಊರ ನಾಗರಿಕರು ಅನಾದಿ ಕಾಲದಿಂದ ಓಡಾಡುತ್ತಿದ್ದ ಕಿರುಬೇಲೆ ಬೀಚ್ಗೆ ಓಡಾಡುವ ರಸ್ತೆಗೆ ಅಳವಡಿಸಿದ ಕಬ್ಬಿಣದ ಗೇಟನ್ನ ತೆರವುಗೊಳಿಸಬೇಕಿದೆ. ಸಮುದ್ರ ತಟದಲ್ಲಿ ನಿಯಮ ಮೀರಿ ಕಟ್ಟಿದ ಕಟ್ಟಡವನ್ನ ಹಾಗೂ ಸಮುದ್ರದ ಉಬ್ಬರಿನ ಜಾಗವನ್ನ ಅತಿಕ್ರಮಿಸಿ ಬೇಲಿ ಹಾಕಿರೋದನ್ನು ಸಹ ತೆರವುಗೊಳಿಸಲು ಜಿಲ್ಲಾಧಿಕಾರಿಗಳು ಆದೇಶಿಸಿ ಕ್ರಮವಹಿಸಬೇಕಿದೆ ಎಂದು ಅವರು ತಿಳಿಸಿದ್ದಾರೆ.
ಕ್ಷೇತ್ರದ ಕಾಗಲ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂತಹ ಕಿರುಬೇಲಿ ಊರಿನಲ್ಲಿ ಈ ಹಿಂದೆ ಅಲ್ಲಿ ಇತ್ತೀಚೆಗೆ ಬಂದು ನೆಲೆಸಿರ್ತಕ್ಕಂತಹ ಮಂಗಲ್ದಾಸ್ ಶೆಟ್ಟಿ ಅಂತಕ್ಕಂತಹ ತಂಡದವರು ಅಲ್ಲಿರ್ತಕ್ಕಂಥ ಮೂಲ ನಿವಾಸಿಗಳಿಗೆ, ಕಿರುಬೇಲಿ ಊರಿನ ಮೂಲ ನಿವಾಸಿಗಳಿಗೆ ತೊಂದರೆಯನ್ನು ಕೊಡ್ತಾ ಅಲ್ಲಿನ ಜನರ ಜೀವನಕ್ಕೆ ತೊಂದರೆಗಳನ್ನು ಪಡಿಸ್ತಾ ಇದ್ದಾರೆ. ಕಾರಣ, ಅಲ್ಲಿರ್ತಕ್ಕಂಥ ಮೂಲ ನಿವಾಸಿಗಳು ಪ್ರತಿನಿತ್ಯ ಅಲ್ಲಿರ್ತಕ್ಕಂಥ ರೋಡ್ನಿಂದ ಸಮುದ್ರ ತೀರಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಅಲ್ಲಿಯ ಜನಗಳಿಗೆ ತೊಂದರೆ ಕೊಡೋದ್ರ ಮೂಲಕ ಮತ್ತು ಏನು ಹೊರಗಡೆಯಿಂದ ಬಂದಿರತಕ್ಕಂಥ ಪ್ರವಾಸಿಗರಿಗೆ ಅಲ್ಲಿ ತೊಂದರೆಗಳನ್ನು ಕೊಡೋದ್ರ ಮೂಲಕ ಸಮುದ್ರ ತೀರಕ್ಕೆ ಹೋಗದ ರೀತಿಯಲ್ಲಿ ಅಡ್ಡಗಟ್ಟಿ ಆ ರಸ್ತೆಗೆ ಒಂದು ಕಬ್ಬಿಣದ ಗೇಟನ್ನು, ಭದ್ರವಾದ ಕಬ್ಬಿಣದ ಗೇಟನ್ನು ಅಳವಡಿಸೋದ್ರ ಮೂಲಕ ಯಾರೂ ಸಮುದ್ರ ತೀರಕ್ಕೆ ಅಲ್ಲಿ ಪ್ರವೇಶ ಮಾಡದ ರೀತಿಯಲ್ಲಿ ಹಿಂದೆ ತೊಂದರೆಯನ್ನು ಕೊಡ್ತಾ ಇದ್ದ. ಇದಕ್ಕೆ ಸಂಬಂಧಪಟ್ಟ ನಾವು ಹಲವಾರು ಹೋರಾಟಗಳನ್ನು ಮಾಡೋದ್ರ ಮೂಲಕ ನಮ್ಮ ಮಾನ್ಯ ಅಧಿಕಾರಿಗಳ, ಜಿಲ್ಲಾಧಿಕಾರಿಗಳಿಂದ ಹಿಡಿದು ಜಿಲ್ಲಾ ಪಂಚಾಯತ್ ಅಧಿಕಾರಿಗಳು ಮತ್ತು ತಾಲೂಕಾ ಪಂಚಾಯತ್ ಅಧಿಕಾರಿಗಳು, ತಾಲೂಕಾ ತಹಸೀಲ್ದಾರ್ ಮತ್ತು AC ಅವರ ಗಮನಕ್ಕೆ ಇದೆಲ್ಲ ನಾನು ಮೂರ್ನಾಲ್ಕು ಮನವಿಯನ್ನು ಕೊಡೋದ್ರ ಮೂಲಕ ಅವರ ಗಮನವನ್ನು ಸೆಳೆದಿದ್ದೇವೆ.
ಈ ಪತ್ರಿಕಾಗೋಷ್ಠಿಯಲ್ಲಿ ನಾರಾಯಣ್ ಭಂಡಾರಿ, ಆನಂದು ನಾಯ್ಕ್, ಶ್ರೀಕಾಂತ್ ನಾಯ್ಕ್, ವಿಠೋಬ ಅಂಗಡಿಕೇರಿ, ನಾಗೇಶ್ ನಾಯ್ಕ್, ವಿನಾಯಕ್ ಭಂಡಾರಿ ಹಾಗೂ ಇತರರು ಹಾಜರಿದ್ದರು. ಇಂದು ಜನತೆ ತುಂಬಾ ಸಮಸ್ಯೆಗಳನ್ನ ಎದುರಿಸುತ್ತಿದ್ದಾರೆ. ಆಳುವವರಿಗೆ ಸೌಹಾರ್ದತೆಯ ಬದುಕು ಬೇಕಾಗಿಲ್ಲ. ದೇಶದ ಆಡಳಿತ ಚುಕ್ಕಾಣಿ ಹಿಡಿದಿರುವವರು ಸಂವಿಧಾನದ ಮೌಲ್ಯಗಳನ್ನು ಕಡೆಗಣಿಸುತ್ತಿದ್ದಾರೆ ಎಂದು ಸಿಪಿಐಎಂನ ರಾಜ್ಯಸಭಾ ಸದಸ್ಯ ಎ.ಎ. ರಹೀಂ ನುಡಿದರು. ದಾಂಡೇಲಿಯಲ್ಲಿ ಯುವಜನರು ಹಾಗೂ ಸಮಾನ ಮನಸ್ಕರ ಜೊತೆ ಸೌಹಾರ್ದ ಸಂವಾದದಲ್ಲಿ ಭಾಗವಹಿಸಿ ಮಾತನಾಡುತ್ತಿದ್ದ ಅವರು, ಜೀವನೋಪಾಯದ ಖರ್ಚುಗಳು ಹೆಚ್ಚುತ್ತಿರುವ ಈ ವೇಳೆಯಲ್ಲಿ ನಿರುದ್ಯೋಗದ ಬಗ್ಗೆ, ಉದ್ಯೋಗದ ಹಕ್ಕು, ನಂತರ ಉದ್ಯೋಗ ಹೀನತೆಯ ವಿಚಾರದ ಬಗ್ಗೆ ಯಾವುದೇ ಕಾಳಜಿಯುತ ಚರ್ಚೆಗಳನ್ನ ದೇಶ ಆಳುವವರಿಂದ ಮಾಡಲಾಗ್ತಿಲ್ಲ. ಎಲ್ಲರಿಗೂ ಉದ್ಯೋಗ ಹೇಗೆ ಕೊಡಬೇಕೆಂಬ ಪ್ರಧಾನ ವಿಷಯಗಳನ್ನ ಆಳುವವರು ಮುನ್ನೆಲೆಗೆ ಬಾರದಂತೆ ನೋಡಿಕೊಳ್ತಿದ್ದಾರೆ. ಜನತೆ ಮತ್ತು ಕಾರ್ಪೊರೇಟರ್ ಶ್ರೀಮಂತರ ನಡುವಿನ ಅಸಮಾನತೆಯು ಸಾಮಾನ್ಯ ಚಿತ್ರಣವಾಗಿದೆ ಮತ್ತು ಇದು ನಾವು ಎದುರಿಸುತ್ತಿರುವ ಪ್ರಧಾನ ಸಮಸ್ಯೆಯಾಗಿದೆ. ಇವುಗಳನ್ನ ಹೋಗಲಾಡಿಸಬೇಕೆಂದ್ರೆ ನಿರುದ್ಯೋಗ ಸಮಸ್ಯೆ ನಿವಾರಣೆಯಾಗಲೇಬೇಕು. ಈ ನಾಡು ಪ್ರಾಕೃತಿಕ ಸಂಪತ್ತಿನಿಂದ ಕೂಡಿದ್ದು ಹಲವು ಅಭಿವೃದ್ಧಿಯ ಸಾಧ್ಯತೆಗಳನ್ನ ತೆರೆದಿಟ್ಟಿದೆ. ಪ್ರವಾಸೋದ್ಯಮದಲ್ಲಿ ಅವಕಾಶ ಇದೆ. ಆದರೂ ಉತ್ತಮ ಸಾರಿಗೆ ಸೌಲಭ್ಯ, ಸರಿಯಾದ ಪಕ್ಕಾ ರಸ್ತೆಗಳಂತಹ ಮೂಲ ಸೌಕರ್ಯ ಕೊರತೆ ಕಣ್ಣಿಗೆ ರಾಚುತ್ತಿದೆ. ಅದಕ್ಕಾಗಿ ಸರ್ಕಾರದ ಮೂಲಕ ಪ್ರವಾಸೋದ್ಯಮ ಬೆಳವಣಿಗೆಗೆ, ನಿರುದ್ಯೋಗ ನಿವಾರಣೆಗೆ ಎಲ್ಲರೂ ಕೂಡಿ ಹೋರಾಟ ಮಾಡಲೇಬೇಕು. ಸರ್ಕಾರ ತನ್ನ ಬಜೆಟ್ನಲ್ಲಿ ಹೆಚ್ಚು ಹಣ ಮೀಸಲಿಡುವಂತೆ ಒತ್ತಡ ತರಬೇಕಿದೆ ಎಂದರು. ಈ ಸಂದರ್ಭದಲ್ಲಿ ಹೋಮ್ ಸ್ಟೇ ರೆಸಾರ್ಟ್ ಮಾಲೀಕರ ಸಂಘದ ಅಧ್ಯಕ್ಷ ವಿಷ್ಣುಮೂರ್ತಿ ರಾವ್ ಅವರು ದಾಂಡೇಲಿ ಜೊಯ್ಡಾದ ಪ್ರವಾಸೋದ್ಯಮ ಅಭಿವೃದ್ಧಿಗೆ ಸಂಬಂಧಿಸಿ ರಾಜ್ಯಸಭಾ ಸದಸ್ಯ ಎ.ಎ. ರಹೀಂ ಅವರಲ್ಲಿ ಮನವಿ ಮಾಡಿ ಕೇಂದ್ರದ ಅಧಿವೇಶನದಲ್ಲಿ ಗಮನ ಸೆಳೆಯುವಂತೆ ತಿಳಿಸಿದರು. ಪ್ರವಾಸೋದ್ಯಮಿಗಳಾದ ಉಸ್ಮಾನ್ ವಹಾಬ್, ಅನಿಲ್ ದಂಡಗಲ್, ನಗರಸಭೆ ಮಾಜಿ ಅಧ್ಯಕ್ಷ ತಸವರ್ ಸೌದಾಗರ್, ಪ್ರಮುಖರಾದ ಆರ್ಪಿ ನಾಯ್ಕ್, ಎಸ್ಎಸ್ ಪೂಜಾರ್ ಮುಂತಾದವರು ಚರ್ಚೆ ನಡೆಸಿದರು. ಪ್ರಮುಖರಾದ ಆರ್ಎಂ ಮುಲ್ಲಾ, ವಿಠಲ್ ರೇಣಕೆ, ನಾಗಪ್ಪ ನಾಯ್ಕ್, ಮಂಜುಳಾ ಸ್ಯಾಮ್ಸನ್, ರತ್ನದೀಪ ಎನ್ಎಂ, ಇಮ್ರಾನ್ ಖಾನ್, ಕಾಂತರಾವ್ ಮುಂತಾದವರು ಹಾಜರಿದ್ದು ಸಂವಾದ ನಡೆಸಿದರು. ಡಿವೈಎಫ್ಐ ರಾಜ್ಯ ಅಧ್ಯಕ್ಷ ಮುನೀರ್ ಕಾಟಿಪಳ್ಳ ಮಾತನಾಡಿದರು. ಡಿವೈಎಫ್ಐ ರಾಜ್ಯ ಸಮಿತಿ ಸದಸ್ಯ ಡಿ ಸ್ಯಾಮ್ಸನ್, ರಾಜ್ಯ ಕಾರ್ಯದರ್ಶಿ ಬಸವರಾಜ್ ಪೂಜಾರ್ ಇತರರು ಇದ್ದರು. ಶಿರಸಿ ಬನವಾಸಿ ಕದಂಬೋತ್ಸವದ ಕದಂಬ ಜ್ಯೋತಿ ಗೋಕರ್ಣಕ್ಕೆ ಆಗಮಿಸಿತ್ತು. ಗೋಕರ್ಣ ಮೇಲಿನಕೇರಿ ಮಾರುತಿಕಟ್ಟೆ ಬಳಿ ಕಂದಾಯ ಇಲಾಖೆ ಮತ್ತು ಗ್ರಾಮ ಪಂಚಾಯತ್ ವತಿಯಿಂದ ಪೂಜೆ ಸಲ್ಲಿಸಿ ಸ್ವಾಗತಿಸಲಾಯಿತು. ಈ ವೇಳೆ ಉಪ ತಹಶೀಲ್ದಾರ್ ಆನಂದ್ ನಾಯ್ಕ್, ಕಂದಾಯ ನಿರೀಕ್ಷಕ ಸಂತೋಷ್ ಶೇಟ್, ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ವಿನಯ್ ಕುಮಾರ್, ಕಾರ್ಯದರ್ಶಿ ವಿನಾಯಕ್ ಸಿದ್ದಾಪುರ, ಕಂದಾಯ ಇಲಾಖೆಯ ಅಬ್ದುಲ್, ಗ್ರಾಮ ಲೆಕ್ಕಾಧಿಕಾರಿ ಮಂಜಪ್ಪ, ಗ್ರಾಮ ಪಂಚಾಯತ್ ಸದಸ್ಯರಾದ ರಮೇಶ್ ಪ್ರಸಾದ್, ಶಶಿಕಲಾ ಗೌಡ, ಪರಿವೀಕ್ಷಣಾ ಮಂದಿರದ ಗಣಪತಿ ಮೇಟಿ, ಸ್ಥಳೀಯರಾದ ವಿಜಯ್ ಹೊಸ್ಕಟ್ಟ, ಗ್ರಾಮ ಪಂಚಾಯತ್ ಸಿಬ್ಬಂದಿ ಉಪಸ್ಥಿತರಿದ್ದರು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.